ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ತಮಗೂ ಸ್ವಾಗತ ಗೌಡ್ರೆ.
ನಾವು ಇತ್ತೀಚೆಗೆ ನೇಪಾಳದೊಂದಿಗಿನ ಭಾರತದ ಹದಗೆಡುತ್ತಿರುವ ಸಂಬಂಧದ ಬಗ್ಗೆ ಮಾತಾಡಿದ್ವಿ. ಅದರಲ್ಲಿ ನೀವು ಭಾರತದ ಮುಂದಿರುವ ಎಂಥ ಸವಾಲು ಇದೆ ಭಾರತದ ಎದುರಿಗೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರಿ. ನೇಪಾಳಕ್ಕೆ ಹೇಗೆ ಇಂಥ ಧೈರ್ಯ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರಿ. ಈಗ ನಮಗೆ ಒಂದು ಆತಂಕಕಾರಿ ಬೆಳವಣಿಗೆ ಏನಂದರೆ, ಚೀನಾ ತನ್ನ ಸೇನೆಯನ್ನು ಲಡಾಖ್ನ ಗಡಿಯಲ್ಲಿ ನಿಯೋಜನೆ ಮಾಡಿರೋದು, ಮತ್ತು ಚೀನಾ ಅಧ್ಯಕ್ಷ ಕೂಡ ಯುದ್ಧ ಸನ್ನದ್ಧರಾಗಿ ಅಂತ ಸೇನೆಗೆ ಆಗಲೇ ಹೇಳಿಬಿಟ್ಟಿದ್ದಾರೆ. ಈಗ ನಿಜವಾಗಿಯೂ ಭಾರತದ ಎದುರಿಗೆ ಇರುವ ಸವಾಲು ಎಂಥದ್ದು?
ಒಂದು, ನಾವು ಭಾರತ ಮತ್ತು ಚೀನಾ ಸಂಬಂಧವನ್ನು ನೋಡೋಣ. ಚೀನಾ ಯಾವತ್ತೂ ಕೂಡ ವಿಶ್ವಾಸಾರ್ಹ ರಾಷ್ಟ್ರವಾಗಿ ಉಳಿದಿಲ್ಲ. ಸ್ನೇಹಕ್ಕೆ ಯೋಗ್ಯವಾದ ರಾಷ್ಟ್ರ ಚೀನಾ ಅಲ್ಲ ಅನ್ನೋದು 1962ರ ಚುನಾವಣಾ ಯುದ್ಧದ ಸಂದರ್ಭದಲ್ಲೇ ಸಾಬೀತಾಗಿದೆ. ನೆಹರು ನಂಬಿದ್ರು. ನಂಬಿಕೆ ಭಾರತೀಯರ ಒಂದು ಮೂಲ ಗುಣ, ದ್ರೋಹ ಭಾರತೀಯರ ಮೂಲ ಗುಣ ಅಲ್ಲ, ವಿಶ್ವಾಸಘಾತ ಭಾರತೀಯರ ಮೂಲ ಗುಣ, ಭಾರತೀಯರದು ಮೂಲ ಗುಣ ನಂಬಿಕೆಯಾಗಿದೆ. ನೆಹರು ನಂಬಿದ್ರು, ಪಂಚಶೀಲದ ಬಗ್ಗೆ ಮಾತನಾಡಿದರು, ಹಿಂದೂ ಚೀನಿ ಬಾಯಿ ಬಾಯಿ ಅಂತ ಹೇಳಿದರು. ಆದರೆ ಆಗಲೇ ದುಷ್ಟ ಚೀನಾ ಒಳಗಡೆ ಭಾರತದ ನೆಲವನ್ನು ಕಬಳಿಸುವ ಒಂದು ಪ್ಲ್ಯಾನನ್ನು, ಷಡ್ಯಂತ್ರವನ್ನು ರೂಪಿಸ್ಬಿಟ್ಟಿತ್ತು. ಇದಾದ ಮೇಲೆ ಇತಿಹಾಸ ಗೊತ್ತು, ನಾವು ಆ ಯುದ್ಧದಲ್ಲಿ ಸೋತ್ವಿ. 62ರ ಯುದ್ಧದಲ್ಲಿ ಚೀನಾ ನಮ್ಮನ್ನು ಸೋಲಿಸ್ತು. ನಮ್ಮ ಪ್ರದೇಶ, ಹಲವು ಪ್ರದೇಶಗಳನ್ನು ಕೂಡ ಚೀನಾ ಆಕ್ರಮಿಸಿಕೊಳ್ತು. ಅಲ್ಲಿಂದ ಇಲ್ಲಿಯವರೆಗೆ ಯಾವತ್ತೂ ಕೂಡ ಚೀನಾ ನಂಬಿಕೆಯನ್ನು ಉಳಿಸಿಕೊಂಡಿಲ್ಲ. Not only Bharat, ಯಾವ ವಿಶ್ವದ ಯಾವ ರಾಷ್ಟ್ರ ಕೂಡ ಚೀನಾವನ್ನು ನಂಬುವ ದೃಷ್ಟಿಯಲ್ಲಿ, ನಂಬುವ ಸ್ಥಿತಿಯಲ್ಲಿ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕು. ಎರಡನೇದು, ಚೀನಾ ಹೀಗೆ ಕಾಲು ಕೆದರಿ ಬರೋದಿದು ಮೊದಲಲ್ಲ. ಯಾವತ್ತು ಟಿಬೇಟನ್ನು ಆಕ್ರಮಿಸ್ತು ಚೀನಾ. ಟಿಬೇಟನ್ನು ಆಕ್ರಮಿಸುವ ಮೂಲಕ ದಲಾಯಿ ಲಾಮಾ ಮತ್ತು ಅವರ ಅನುಯಾಯಿಗಳು ಭಾರತಕ್ಕೆ ಬಂದರು. ಭಾರತ ಅವರಿಗೆ ಆಶ್ರಯವನ್ನು ನೀಡಿತು. ಸೊ ಗೌರ್ಮೆಂಟ್ ಇನ್ ಎಕ್ಸೈಲ್ ರಚನೆ ಆಯಿತು. ದಲಾಯಿ ಲಾಮಾ ಇಲ್ಲೇ ಉಳಿದರು. ಅವತ್ತಿಂದನೂ ಏನು ಟಿಬೇಟನ್ನು ಆಕ್ರಮಿಸಿದ ಚೀನಾ ಅರುಣಾಚಲ್ ಪ್ರದೇಶ ತನ್ನದು ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿತು. ಅರುಣಾಚಲ್ ಪ್ರದೇಶ ಏನಿದೆ ಅದು ಟಿಬೇಟ್ನ ಒಂದು ಭಾಗ ತನಗೆ ಸೇರಬೇಕು ಅಂತ ತರಲೆ ಶುರು ಮಾಡಿತು. ಹಾಗೆಯೇ ನೀವು ಗಡಿಯುದ್ದಕ್ಕೆ ಎಲ್ಲ ಕಡೆ ತರಲೆಗಳಿತ್ತು. ಆದರೆ ಈ ಮೊದಲು ನಡೆಯುವಂಥ ಏನು ತರಲೆಗಳೇನಿವೆ ಅದು ತಳ್ಳಾಟಕ್ಕೆ ಇರ್ತಾ ಇತ್ತು ಭಾರತೀಯ. ಆದರೆ ಯಾವತ್ತೂ ಕೂಡ ಚೀನಾ ಭಾರತ ನಡುವೆ ಗುಂಡು ಹಾರಿಸುವುದು ನಡೆದಿಲ್ಲ. ಪಾಕಿಸ್ತಾನ ಗಡಿಯಲ್ಲಿ ಗುಂಡು ಹಾರಿಸೋದು ನಡೆಯುತ್ತಲ್ವ, ಅಲ್ಲಿ ನಡೆದಿಲ್ಲ, ತಳ್ಳಾಟಗಳು ನಡೀತಾ ಇತ್ತು. ಆದರೆ ಈಗಿನ ಪರಿಸ್ಥಿತಿ ಭಾಳ ಗಂಭೀರವಾಗಿ ಕಾಣ್ತಾ ಇದೆ. ಒಂದು ಚೀನಾ ಈಗ ಒಂದು ಬೇರೆ ಮೂಡ್ನಲ್ಲಿದೆ ಅಂತ ಅನಿಸುತ್ತೆ. ಸೊ ಒಂದು ಈ ನರೇಂದ್ರ ಮೋದಿಯವರ ಸರ್ಕಾರ ಬಂದ ಮೇಲೆ ಈ ಗಡಿ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಸೀರಿಯಸ್ ಆಗಿ ಪ್ರಾರಂಭ ಮಾಡಿದ ನಿಜ. ನಾವು ಎಲ್ಲದಕ್ಕೂ ಮೋದಿಯನ್ನು ಬೈಯೋದಕ್ಕಾಗಲ್ಲ, ಕೆಲವೊಂದು ವಿಚಾರದಕ್ಕೆ ಡಿಡಿಟ್ ಅಂದರೆ ಡಿಡಿಟ್ ಅಷ್ಟೆ. ಸೊ ನೀವು ಚೀನಾ ಗಡಿ ಪ್ರದೇಶದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭ ಆಗಿದ್ದೇನಿದೆ ಲಡಾಖ್ ಪ್ರದೇಶದಲ್ಲಿ ಎಸ್ಪೆಷಲಿ, ಅದು ಚೀನಾದ ಕಣ್ಣು ಕೆಂಪಗಾಗುವಂತೆ ಮಾಡಿತು. ಚೀನಾ ಕೂಡ ಭಾರತದ ಗಡಿಯೇ ಏನಿದೆ ಆ ಪ್ರದೇಶದಲ್ಲಿ ಅದು ಅಭಿವೃದ್ಧಿ ಕಾರ್ಯವನ್ನು ಸೀರಿಯಸ್ ಆಗಿ ಮಾಡ್ತಾ ಇದೆ, ರಸ್ತೆಗಳನ್ನ ಮಾಡ್ತಿದೆ, ಇನ್ನೊಂದು ಮಾಡ್ತಾ ಇದೆ. ಅದರ ಜೊತೆಗೆ ಈ ಭಾರತ ಈಗೇನು ಅಭಿವೃದ್ಧಿ ಕಾರ್ಯ ಅದನ್ನು ಮಾಡಿಕೂಡುದು, ಯಾಕೆಂದರೆ ಅದು ವಿವಾದಾತ್ಮಕ ಪ್ರದೇಶ, ಅದು ಹಂಗೆ ಇಡಬೇಕು ಅನ್ನುವುದು ಚೀನಾದ ವಾದ. ಸೊ ಈ ಸಂದರ್ಭದಲ್ಲಿ ಭಾರತ ಹೇಗೆ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದು ಬಹಳ ಮುಖ್ಯವಾದ್ದು. ನೀವು ನೋಡಿ, ಭಾರತದ ಸುತ್ತಮುತ್ತ ಇರುವ ಎಲ್ಲರನ್ನ ತನ್ನ ಸ್ನೇಹಿತರಾಗಿ ಚೀನಾ ಮಾಡ್ಕೊಂಡಿದೆ. ಅದು ಇತ್ತೀಚೆಗೆ ನೇಪಾಳವನ್ನು ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ತನ್ನ ಸ್ನೇಹಿತನ ಮಾಡ್ಕೊಂಡಿದ್ದು. ಪಾಕಿಸ್ತಾನ ಯಾವತ್ತಿದ್ದರೂ ಅದೇನೆ, ಬಾಂಗ್ಲಾದೇಶದಲ್ಲಿ ಅವ್ರದ್ದು ಇನ್ವೆಸ್ಟ್ಮೆಂಟ್ ತುಂಬ ಇದೆ. ಸೊ ಹೀಗೆ ಒಂದು ಭಾರತದ ಸುತ್ತಮುತ್ತ ಇರುವ ದೇಶಗಳನ್ನು ತನ್ನ ಪರವಾಗಿ ಮಾಡಿಕೊಂಡಿದ್ದು ಚೀನಾದ ಒಂದು ಕೆಲಸ. ಆದರೆ ಈಗ ಯಾಕೆ ಇದೇ ಸಂದರ್ಭದಲ್ಲಿ ಯಾಕೆ ಚೀನಾ ಕಾಲು ಕೆದರ್ತಾ ಇದೆ ಅನ್ನೋದು ಭಾಳ ಕುತೂಹಲಕರವಾದ್ದು. ಅದನ್ನು ನಾವು ಡಿಸ್ಕಸ್ ಮಾಡ್ಬೋದು.
ಈಗ ಚೀನಾ ಏನು ಒಂದು ರಾಜತಾಂತ್ರಿಕ ಸಮಸ್ಯೆಯನ್ನು ನಮ್ಮ ಎದುರಿಗೆ ತಂದೊಡ್ಡಿರುವಂಥದ್ದು. ಒಂದು ಕಡೆ ಕೊರೋನಾ ಇರುವಾಗ ಇಂಥದೇ ಸಂದರ್ಭ ಹುಡುಕೊಂಡು ಇದು ಬಂದಿದೆಯಾ ನಮ್ಮ ಮೇಲೆ?
ಒಂದು ಚೀನಾದ ಸ್ಥಿತಿ, ವಿಶ್ವದಲ್ಲಿ ಚೀನಾ ವಿರೋಧ ಜಾಸ್ತಿ ಆಗ್ತಾ ಇದೆ ಈ ಸನ್ನಿವೇಶದಲ್ಲಿ. ಇವನು ಚೀನಾ ಭಾಳಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರೋ ಆಫ್ರಿಕಾದ ರಾಷ್ಟ್ರಗಳಿವೆಯಲ್ಲ, ಅವು ಕೂಡ ಚೀನಾದ ವಿರುದ್ಧ ತಿರುಗಿ ಬೀಳ್ತಾ ಇವೆ ಈಗ because of corona. ಯಾಕೆಂದರೆ ಕೊರೋನಾ ವಿಚಾರದಲ್ಲಿ ಚೀನಾ ಮಾಡಿರುವ ತಪ್ಪೇನು ಅನ್ನೋದು, ಯಾಕೆಂದರೆ ನಿಮಗೆ ಡಿಸೆಂಬರ್ 14ರ ಹೊತ್ತಿಗೆ ಮೊದಲ ಪ್ರಕರಣ ಪತ್ತೆ ಆಗುತ್ತೆ ಅಲ್ಲ. ಇದಾದ ಮೇಲೆ ಚೀನಾ ಸ್ಟೇಟ್ಮೆಂಟನ್ನು ಕೊಡುತ್ತೆ. ಫಸ್ಟ್ ಸ್ಟೇಟ್ಮೆಂಟು ಎಸ್ ಏನಿದೆ, ಈ ವೈರಾಣು ಏನಿದೆ ಇದು ಮನುಷ್ಯರಿಂದ ಮನುಷ್ಯರಿಗೆ ಹಬ್ಬಲ್ಲ ಅಂತ ಒಂದು ಸುಳ್ಳು ಹೇಳುತ್ತೆ. ಈ ರೀತಿ ಒಂದಾದ ಮೇಲೆ ಒಂದು ಸುಳ್ಳು ಹೇಳುತ್ತಾ ಹೋಗುತ್ತೆ. ಅದರ ಜೊತೆಗೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಚೀನಾದೇನಿದೆ ಬಹುದೊಡ್ಡ ಸಮಾವೇಶ, ಎಲ್ಲಿ ಈ ವೈರಾಣು ಇದೆಯೋ ಅಲ್ಲೇನೆ ಹಮ್ಮಿಕೊಳ್ಳಲಾಗುತ್ತೆ. ಹೀಗೆ ಒಂದಾದ ಮೇಲೆ ಒಂದು ತಪ್ಪು ಮಾಡ್ತಾ ಮಾಡ್ತಾ ಈಗ ವಿಶ್ವ ಸಮುದಾಯಕ್ಕೆ ಚೀನಾದ ಬಗ್ಗೆ, ಚೀನಾ ಸುಳ್ಳಿನ ಬಗ್ಗೆ ಸಿಟ್ಟು ವ್ಯಕ್ತವಾಗ್ತಾ ಇದೆ. ಅದರಲ್ಲೇ ಕೆಲವು ರಾಷ್ಟ್ರಗಳು ಬಹಿರಂಗವಾಗಿ ಸಿಟ್ಟನ್ನು ವ್ಯಕ್ತಪಡಿಸ್ತಿವೆ, ಕೆಲವು ರಾಷ್ಟ್ರಗಳು ಬಹಿರಂಗವಾಗಿ ವ್ಯಕ್ತಪಡಿಸ್ತಾ ಇಲ್ಲ. ಅಮೆರಿಕದ ಅಧ್ಯಕ್ಷರು ಬಹಳ ಬಹಿರಂಗವಾಗಿ ಚೀನಾವನ್ನು ಟೀಕಿಸ್ತಾ ಇದ್ದಾರೆ. ಆದರೆ ಉಳಿದ ಎಲ್ಲ ರಾಷ್ಟ್ರಗಳು, ಆಫ್ರಿಕಾದ ಕೆಲವು ರಾಷ್ಟ್ರಗಳು ಚೀನಾವನ್ನು ಟೀಕೆ ಮಾಡುತ್ತಿವೆ. ಉಳಿದಂತೆ ಯಾವ ರಾಷ್ಟ್ರಗಳು ಬಹಿರಂಗವಾಗಿ, ಹಾಗೆ ನೋಡಿದರೆ ಭಾರತ ಕೂಡ ಭಾಳ diplomatically is handling it, is not blaming China. China ಒಂಥರ ವಿಚಿತ್ರವಾದ ಸ್ಥಿತಿಯಲ್ಲಿದೆ ಈಗ. ಹಾಂಗ್ಕಾಂಗ್ನಲ್ಲಿ ಜನತಂತ್ರವಾದಿ ಚಳವಳಿ ಜಾಸ್ತಿ ಆಗ್ತಾ ಇದೆ. ಈ ಕೊರೋನಾ ಬಂದ ಮೇಲೆ ಕೂಡ 2 ದಿವಸದ ಹಿಂದೆ ಹಾಂಗ್ಕಾಂಗ್ನಲ್ಲಿ ಪ್ರತಿಭಟನಾಕಾರರು, ಭಾರೀ ಸಂಖ್ಯೆಯಲ್ಲಿ ಸೇರಿದ ಪ್ರತಿಭಟನಾಕಾರರು ಚೀನಾದ ವಸ್ತುವನ್ನೇ ತೆಗೆದು ಬೀದಿಗೆ ಹಾಕಿದ್ರು. ಚೀನಾ ಬೇಡ, ಜನತಂತ್ರ ಬೇಕು ಅಂತ. ಈಗ China is in a fix. ಅದರಿಂದ ಹೊರಗೆ ಬರುವುದಕ್ಕೆ ಇಂಥ ತರಲೆಗಳನ್ನು ಮಾಡ್ತಾ ಹೋಗುತ್ತೆ. ಅದು ಎರಡು ರೀತಿ ಇರ್ಬೋದು. ಒಂದು, ಭಾರತವನ್ನು ಇನ್ನೊಮ್ಮೆ ಬೆದರಿಸುವ ಯತ್ನ ಅನಿಸುತ್ತೆ ನನಗೆ. ಭಾರತವನ್ನು ಬೆದರಿಸಬೇಕು, ಹಿಮ್ಮಟ್ಟಿಸಬೇಕು, ಹೆದರಿಸಬೇಕು ಅನ್ನೋದು ಮೂಲ ಉದ್ದೇಶ. ಅದರ ಜೊತೆಗೆ ಗಡಿಯಂಚಿಗೆ ಭಾರತ ಪ್ರಾರಂಭಿಸಿರುವ ಅಭಿವೃದ್ಧಿ ಕಾಮಗಾರಿಗಳೇನಿವೆ, ಆ ಕಾಮಗಾರಿಗಳು ನಡೆಯದಂತೆ ಮಾಡಬೇಕು ಅಂತ. ಅಂದರೆ ಭಾರತದ ಬಗ್ಗೆ ಒಂದು ಭಯ ಇದೆ ಚೀನಾಕ್ಕೆ. ಆ ಭಯದ ಕಾರಣಕ್ಕಾಗಿ ಇಂಥ ಕ್ರಮಗಳನ್ನು ಕೈಗೊಳ್ತಾ ಹೋಗುತ್ತೆ, ಹೆದರಿಸೋದಕ್ಕೆ ಟ್ರೈ ಮಾಡುತ್ತೆ. ಯಾರಿಗೆ ಭಯ ಇರುತ್ತೋ ಅವ್ರು ಇನ್ನೊಬ್ಬರನ್ನ ಹೆದರ್ಸೋಕೆ ಟ್ರೈ ಮಾಡ್ತಾರೆ. ಭಯ ಇಲ್ದಿದ್ದವ್ರು ಶಾಂತವಾಗಿರ್ತಾರೆ. ಸೊ ಹೇಗೆ ಹೆದರಿಸ್ತಾರೆ? ಇದನ್ನು ಮೋದಿ ಸರ್ಕಾರ ಹೇಗೆ ಎದುರಿಸ್ತಾರೆ? ಯಾಕಂದರೆ ಇಂಥ ಸಿಚುವೇಶನ್ ಮೊದಲು ನಿರ್ಮಾಣ ಆಗಿರಲಿಲ್ಲ. ಯಾಕಂದರೆ ಮೊದಲು ಗಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಲ್ಲ ನಮ್ಮಲ್ಲಿ. ಈ ಕಾರಣ ಅದು ದೌರ್ಬಲ್ಯನ ಕಾಂಗ್ರೆಸ್ ಸರ್ಕಾರದ್ದು, ಹಿಂದಿನ ಸರ್ಕಾರದ್ದು ಹೌದು ಅಲ್ಲೋ ಅನ್ನೋದು ಡಿಸ್ಕಸ್ ಮಾಡ್ಬೋದು. ಬಟ್ ಈಗ ಬಹಳ ಧೈರ್ಯದಿಂದ ಅಭಿವೃದ್ಧಿ ಕಾಮಗಾರಿಗಳು ನಡೆಯೋದು ನಿಜ. ಇತ್ತೀಚೆಗೆ ತಾನೇ ಒಂದು ಸೇತುವೆ ಕೂಡ ನಿರ್ಮಾಣ ಆಯಿತು ಅಲ್ಲಿ. ಸೊ ಈ ಡೆವಲಪ್ಮೆಂಟ್ ನೋಡಿ ಅವ್ರಿಗೆ ಇನ್ನೊಂದಿಷ್ಟು ಭಯ ಆಗಿದೆ. ಆದ್ದರಿಂದ ಆ ಪ್ರದೇಶ ಸಂಪೂರ್ಣವಾಗಿ ತಮ್ಮ ಕೈ ತಪ್ಪಬಹುದು ಅಂತ. ಯಾಕಂದರೆ ನೀವು ಚೀನಾ ಹೇಗೆ ಅಂದರೆ ಅದು ಪಾಕಿಸ್ತಾನದಲ್ಲೇ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದ ಕೆಲವು ಭಾಗವನ್ನು ಈಗಾಗಲೇ ನುಂಗ್ಬಿಟ್ಟಿದೆ. ಅದು ಈ ಕಡೆ ಅದು ನುಂಗುವುದು ಪ್ರವೃತ್ತಿ. ಅವರು ಚೀನಾ ಅನ್ನೋದು ಒಂದು ದೃಷ್ಟಿಯಲ್ಲಿ ಈ ಲ್ಯಾಂಡ್ ಡೀಲರ್ಸ್ ಟೈಪ್. ಅವರು ಬೇರೆ ದೇಶದ ಲ್ಯಾಂಡ್ ಹೊಡೆಯೋದೇ ಕೆಲಸ ಅವ್ರದ್ದು. ಅವ್ರು ಇಡೀ ಮಾಡ್ತಾ ಬಂದಿದ್ದೆ ಸುತ್ತಮುತ್ತಲದ್ದು. ಸೊ ಈ ಲ್ಯಾಂಡ್ ಗ್ರ್ಯಾಬಿಂಗ್ ಕೆಲಸ ಏನಿದೆ ಅದಕ್ಕೆ ಅಡೆತಡೆ ಆಗುತ್ತೆ ಅಂತಲೂ ಚೀನಾಕ್ಕೆ ಅನಿಸಿರ್ಬೋದು ಅನಿಸುತ್ತೆ. ಆದ್ದರಿಂದ they are doing like that.
ನಾವು ಇತಿಹಾಸವನ್ನು ಗಮನಿಸಿಕೊಂಡ್ರೂ ಕೂಡ ಚೀನಾ ಬಹಳ ಒಂದು ಸೈಲೆಂಟ್ ಕಿಲ್ಲರ್ ಥರ ಕೆಲಸ ಮಾಡ್ತಾ ಬಂದಿರುವಂಥದ್ದು. ಈಗ ಕೂಡ ಅಂದರೆ ನಾವು ಈ ಕಳೆದ ಕೆಲವು ವರ್ಷಗಳ ಹಿಂದೆ ಇಂಥದೇ ಒಂದು ಆತಂಕಕಾರಿ ಪರಿಸ್ಥಿತಿ ಗಡಿಯಲ್ಲಿ ನಿರ್ಮಾಣವಾಗಿತ್ತು ಚೀನಾ ಸೇನೆ ಜೊತೆ.
Doklam.
ಹೌದು, ನಮ್ಮ ಸೇನೆ ಸುಮಾರು ಹತ್ರ ಹತ್ರ 3 ತಿಂಗಳ ಕಾಲ ಆಗ ಒಂದು ಇದು ನಡೀತು. ಈಗಲೂ ಅದಕ್ಕಿಂತ ಹೆಚ್ಚಿನ ಗಂಭೀರ ಸನ್ನಿವೇಶ ಇದು ಅಂತ ತಜ್ಞರು ವರ್ಣಿಸ್ತಾ ಇದ್ದಾರೆ, ಇದನ್ನ ವಿಶ್ಲೇಷಿಸ್ತಾ ಇದ್ದಾರೆ?
ಒಂದು ಡೋಕ್ಲಾಮ್ ಸಮಸ್ಯೆ ಬೇರೆ ರೀತಿ. ಅದು ಡೋಕ್ಲಾಮ್ ಸಂಪೂರ್ಣವಾಗಿ ಅದು ಭಾರತ ಪ್ರದೇಶ ಅಲ್ಲ, ಭೂತಾನದ ಪ್ರದೇಶ ಅಲ್ವಾ. ನಮ್ಮ ನಡುವೆ ಒಪ್ಪಂದ ಇದೆ, ಅಲ್ಲಿ ಮೂರು ದೇಶಗಳ ಒಂದು ಇದು ಗಡಿ ಬರುತ್ತೆ. So Doklam is a different issue. ನಾವು ಭೂತಾನಕ್ಕೆ ರಕ್ಷಣೆ ಕೊಡುವಂಥವ್ರು, that is ಒಪ್ಪಂದ ಇದೆ ನಮ್ಮ ನಡುವೆ. ಆದ್ದರಿಂದ ಇದು ಆಗಲ್ಲ, ಇದು ಭಾರತಕ್ಕೆ ಸಂಪೂರ್ಣವಾಗಿ ಸೇರಿದ ಪ್ರದೇಶ ಅಂತ ನಾವು ಕ್ಲೇಮ್ ಮಾಡ್ತೀವಿ. ಸೊ ತಮಗೆ ಸೇರಬೇಕಾದ ಇದು ವಿವಾದಾತ್ಮಕ ಪ್ರದೇಶ ಅಂತ ಚೀನಾ ಕ್ಲೇಮ್ ಮಾಡುತ್ತೆ. ಸೊ ಈ ಸಿಚುವೇಶನ್ ಡಿಫ್ರೆಂಟ್ ಆಗಿದೆ. ಮತ್ತು ಒಟ್ಟಾರೆ ನನಗೆ ಅನ್ನಿಸುವಾಗೆ ಕೊರೋನಾ ನಂತರದ ಸ್ಥಿತಿಯಲ್ಲಿ ಚೀನಾ ಹೇಗೆ ವಿಶ್ವದಲ್ಲಿ ಎಲ್ಲರ ಅಪೇಕ್ಷೆ, ಎಲ್ಲರ ಇದಕ್ಕೆ ನಿರ್ಲಕ್ಷ್ಯಕ್ಕೆ ತುತ್ತಾಗ್ತಾ ಇದೆ, ಎಲ್ಲರ ಟೀಕೆಗೆ ಒಳಗಾಗ್ತಾ ಇದೆ, ಅದಕ್ಕೆ ಹೊರಗೆ ಬರೋದಕ್ಕೆ ಒಂದು ಹೊಸ ಸಮಸ್ಯೆಯನ್ನು ಸೃಷ್ಟಿ ಮಾಡೋದು. ಸೊ ಈ ಸಮಸ್ಯೆಯನ್ನು ಸೃಷ್ಟಿ ಮಾಡುವ ಮೂಲಕ ನಮ್ಮ ದೇಶದ ಆಡಿಯನ್ಸ್ ಮತ್ತು ಇಂಟರ್ನ್ಯಾಷನಲ್ ಆಡಿಯನ್ಸ್ ಏನಿದ್ದಾರೆ ಅವ್ರ ಲಕ್ಷ್ಯವನ್ನು ಬೇರೆ ಕಡೆ ಸೆಳೆಯುವಂಥದ್ದು. ಸೊ ಇದು ಬಿಲ್ಡ್ ಆಗ್ತಾ ಹೋದರೆ ಭಾರತ ಮತ್ತು ಚೀನಾ ಇಬ್ಬರು ಕೂಡ ನ್ಯೂಕ್ಲಿಯರ್ ಆರ್ಮ್ಡ್ ಸ್ಟೇಟ್ ಅಲ್ವಾ. ಸೊ ಇವರ ನಡುವೆ ಸಂಘರ್ಷ ಉಂಟಾಗುತ್ತೆ, ಯುದ್ಧ ಉಂಟಾಗುತ್ತೆ ಅನ್ನುವ ಒಂದು ವಾತಾವರಣ ಸೃಷ್ಟಿಯಾದ ಸಂದರ್ಭದಲ್ಲಿ ವಿಶ್ವ ಸಮುದಾಯ ಅದಕ್ಕೆ ಮಧ್ಯೆ ಇಂಟರ್ಫಿಯರ್ ಮಾಡ್ಬೋದು ಅಂತ, ಅಮೇರಿಕಾ ಅದಕ್ಕೆ ಇಂಟರ್ಫಿಯರ್ ಮಾಡಲೇಬೇಕಾದ ಒಂದು ಸ್ಥಿತಿ ನಿರ್ಮಾಣ ಆದರೆ ಆಗ ಚೀನಾ ನಾ ಸ್ವಲ್ಪ ವ್ಯವಹಾರ ಮಾಡ್ಬೋದು, ಯಾವ ಮಾತುಕತೆ ಬರ್ತೀನಿ ಅನ್ನೋ ಪ್ರೆಷರ್ ಬಂದ ತಕ್ಷಣ ಒಂದು ವ್ಯವಹಾರಕ್ಕೆ ಈಗ ಯಾವಾಗ ಇಮೇಜೇ ಸಂಪೂರ್ಣ ನಾಶ ಆಗಿದೆ, ಆ ಸಂದರ್ಭದಲ್ಲಿ ಇದನ್ನು ಡೈವರ್ಟ್ ಮಾಡ್ತಾ ಇನ್ನೊಂದು ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾ ವಿಶ್ವ ಸಮುದಾಯ ಮತ್ತು ಉಳಿದವರು ಎಲ್ಲರ ಲಕ್ಷ್ಯವನ್ನು ಬೇರೆ ಕಡೆ ಸೆಳೆಯುವ ಒಂದು ಯತ್ನ ಅಂತ ನನಗೆ ಅನಿಸುತ್ತೆ. ಸೊ ಅದ್ರ ಜೊತೆಗೆ ಭಾರತ ಇದನ್ನು ಹೆಂಗೆ ಹ್ಯಾಂಡಲ್ ಮಾಡುತ್ತೆ ಅಂತ, ಯಾಕೆಂದರೆ ನೀವು ಎಲ್ಲದರ ನಡುವೆ ಕೂಡ ನಾವು ಚೀನಾವನ್ನು ಎದುರಿಸೋ ಶಕ್ತಿ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯುದ್ಧ ಆದರೆ ಬೇರೆ, ಚೀನಾ is powerful country. ನೀವು ಎಲ್ಲ ದೃಷ್ಟಿಯಿಂದಲೂ ಕೂಡ ಅವರ ಸೈನ್ಯ ನಮ್ಮ ಸೈನ್ಯಕ್ಕಿಂತ ಒಂದು 5 ಪಟ್ಟು ಜಾಸ್ತಿ ಇದೆ. ಅವ್ರ ಹತ್ರ ಇರುವಂಥ ಸಬ್ಮೆರಿನ್ಗಳು, ಅವ್ರ ಹತ್ರ ಇರುವಂಥ ಬೇರೆ ಬೇರೆ ಶಸ್ತ್ರಾಸ್ತ್ರಗಳು ಕಂಪೇರ್ ಮಾಡಿದರೆ ಅವರು ಸೈನ್ಯ ದೃಷ್ಟಿಯಿಂದ ನಮಗಿಂತ ಪ್ರಬಲರು ಚೀನಾ ಅನ್ನೋದನ್ನು ಒಪ್ಕೋಬೇಕು. ಸೊ ಈ ಸನ್ನಿವೇಶದಲ್ಲಿ ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ? ಈಗಾಗಲೇ ಚೀನಾ ಒಬ್ಬ ಅಧಿಕಾರಿಯನ್ನು ನೇಮಿಸಿದೆ, ಭಾರತ ಮಾತುಕತೆಗಾಗಿ ನಮ್ಮ ಅಜಿತ್ ಡೋವಲ್ ಅವರನ್ನು ನೇಮಿಸಿದ್ದಾರೆ. ಸೊ ಅವರಿನ್ನೂ ಮಾತುಕತೆ ಸಾಧ್ಯ ಆಗಿಲ್ಲ. ಸೊ ಡಿಪ್ಲೊಮೆಟಿಕಲಿ ಅದನ್ನ ಮಾತನಾಡುವ ಒಂದು ಯತ್ನವನ್ನು ಮಾಡಲಾಗ್ತಾ ಇದೆ. ಹಾಗೆಯೇ ಚೀನಾದ ವಿದೇಶಾಂಗ ಸಚಿವರು ಮತ್ತು ಭಾರತೀಯ ವಿದೇಶಾಂಗ ಸಚಿವರ ನಡುವೆ ಏನಾದರೂ ಮಾತುಕತೆ ನಡೆಸೋಕ್ಕೆ ಸಾಧ್ಯ ಇದೆಯಾ, ಆ ಒಂದು ಇದು ಓಪನ್ ಆಗುತ್ತಾ ಅನ್ನುವ ಯತ್ನ ನಡೀತಾ ಇದೆ. ಹಾಗೆಯೇ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಚೀನಾ ಅಧ್ಯಕ್ಷರ ನಡುವೆ ಏನಾದರೂ ಮಾತುಕತೆಗೆ ಸಾಧ್ಯನಾ ಅಂತ ಈ ಬ್ಯಾಕ್ ಡೋರ್ ಡಿಪ್ಲೊಮಸಿ ಅಂತಾರೆ ಇದರಲ್ಲಿರುತ್ತೆ. ಈ ಬ್ಯಾಕ್ ಡೋರ್ ಡಿಪ್ಲೊಮಸಿ ನಡೀತಾ ಇದೆ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ಈ ಟೆನ್ಷನ್ ಇದೆಯಲ್ಲ, ಈ ಟೆನ್ಷನ್ ಇರ್ತಾರೆ. ನನಗಿರುವ ಕುತೂಹಲ ನೀವು ಇದನ್ನು ಹೇಗೆ ಅಂತ, ಯಾಕಂದರೆ ಈಗ ಚೀನಾದ ಒತ್ತಡದಂತೆ ನಾವು ಪ್ರಾರಂಭ ಮಾಡಿರುವ ಅಭಿವೃದ್ಧಿ ಕೆಲಸವನ್ನು ನಿಲ್ಸೋಕ್ಕಾಗಲ್ಲ ಅಲ್ವಾ? ಅಭಿವೃದ್ಧಿ ಕೆಲಸವನ್ನು ಮಾಡಲೇಬೇಕು. ಅದಕ್ಕೆ ಭಾರತೀಯರಾಗಿ ನಾವು ನಮ್ಮ ಕೇಂದ್ರ ಸರ್ಕಾರವನ್ನು, ಪ್ರಧಾನಿಯನ್ನು ಸಪೋರ್ಟ್ ಮಾಡಲೇಬೇಕು. ನಮ್ಮ ಆಂತರಿಕ ರಾಜಕೀಯಗಳು ಬೇರೆ, ನಮ್ಮ ಸಿಟ್ಟು ಬೇರೆ, ಇವರು ಜನತಂತ್ರ ವಿರೋಧಿಗಳು ಅನ್ನೋದು ಬೇರೆ, ಕೋಮುವಾದಿಗಳು ಅನ್ನೋದು ಬೇರೆ, ಅದು ನಮ್ಮ ದೇಶದ ಒಳಗಡೆ ಡಿಸ್ಕ್. ಈಗ ಚೀನಾ ಮತ್ತು ಭಾರತದ ನಡುವೆ ಒಂದು ಸಂಘರ್ಷ ಏರ್ಪಟ್ಟಂಥ ಸಂದರ್ಭದಲ್ಲಿ ನಾವು ನಮ್ಮ ಪ್ರಧಾನಿ ಮತ್ತು ನಮ್ಮ ಕೇಂದ್ರ ಸರ್ಕಾರದ ಬೆನ್ನಿಗೆ ನಿಂತ್ಕೋಬೇಕಾಗತ್ತೆ. ಸೊ ನನಗೆ ಕುತೂಹಲ ಇರೋದು ಇವ್ರು ನೆಕ್ಸ್ಟ್ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅಂತ. ಇದನ್ನು ಸಂಘರ್ಷದ ಹಾದಿಯಿಂದ ಮಾತುಕತೆಯ ಒಂದು ಹಾದಿಗೆ ಬರೋಕ್ಕೆ ಸಾಧ್ಯನಾ? ಅದು ಹೈಯೆಸ್ಟ್ ಲೆವೆಲಲ್ಲಿ ಮಾತುಕತೆ ಕಳೆದ ಬಾರಿನೂ ಹಾಗೆ ಆಗಿತ್ತು. ಅದು ಡೋಕ್ಲಾಮ್ದಲ್ಲಿ ಆದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಮತ್ತು ಚೀನಾ ಅಧ್ಯಕ್ಷರು ಮಾತನಾಡಿದ ಮೇಲೆ, ಜಿನ್ಪಿಂಗ್ ಅವರು ಮಾತಾಡಿದ ಮೇಲೆ ಒಂದು ಸ್ವಲ್ಪ ತಿಳಿಯಾಗಿತ್ತು. ಸೊ ಇಲ್ಲಿ ಆ ಮಾತುಕತೆ ಆಗುತ್ತೋ ಅಥವಾ ಇದೇ ಟೆನ್ಷನ್ ಮುಂದುವರಿಯುತ್ತೋ ಅಂತ. ಸೊ ಅಲ್ಲಿ ನಾನು ಹೇಳಿದ ತಳ್ಳಾಟದವರೆಗೆ ಇತ್ತು, ಇಲ್ಲಿ ಹಾಗಾಗಿಲ್ಲ. ಇಲ್ಲಿ ಸೈನ್ಯವನ್ನು ನಿಯೋಜನೆ ಮಾಡಲಾಗಿದೆ, ಶಸ್ತ್ರಾಸ್ತ್ರಗಳನ್ನು ಈಗ ನಿಯೋಜನೆ ಮಾಡಲಾಗ್ತಾ ಇದೆ. ಅದರ ನಡುವೆ ಅಲ್ಲಿ ಸೀರಿಯಸ್ ಆದ ಅಭಿವೃದ್ಧಿ ಕಾರ್ಯವನ್ನು ಚೀನಾ ನಡೆಸ್ತಾ ಇದೆ. ಎರಡು ಸತಿ
ನಮ್ಮ ಸೇನಾ ಮುಖ್ಯಸ್ಥರುಗಳು ಕೂಡ ರಾಜನಾಥ್ ಸಿಂಗ್ ಅವರನ್ನು ಭೇಟಿಯಾಗಿ ನಾವು ಕೂಡ ಸನ್ನದ್ಧ ಸ್ಥಿತಿಯಲ್ಲಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವರು ನಿಯೋಜನೆ ಮಾಡಿರುವ ಸೇನೆಗಿಂತ ನಮ್ಮ ಬಲ ಅಲ್ಲಿ ಜಾಸ್ತಿ ಇದೆ ಅನ್ನುವ ಒಂದು ವರ್ಷನ್ ಕೂಡ ಇದೆ. ಕೆಲವರ ಪ್ರಕಾರ, ಕೆಲವು ವರದಿಗಳ ಪ್ರಕಾರ ಇಲ್ಲ, ನಮ್ಮದು ಕಡಿಮೆ ಇದೆ, ಅವರಷ್ಟು ಕ್ಯಾಂಪ್ಗಳು ಜಾಸ್ತಿ ಇವೆ ಅನ್ನೋದು. ಇದರ ಒಂದು ಸ್ಪಷ್ಟ ಚಿತ್ರಣ ಏನಾದರೂ?
ಒಂದು ಈ ಸೈನ್ಯದ ಮುಖ್ಯಸ್ಥರೆಲ್ಲ ಇದ್ದಾರಲ್ಲ, ನನಗೆ ಅವ್ರ ಬಗ್ಗೆ ಅಪಾರ ಗೌರವ ಇಟ್ಕೊಂಡು ಇವ್ರು ಸ್ಟೇಟ್ಮೆಂಟ್ ಕೊಡೋದನ್ನೇ ನಿಲ್ಲಿಸ್ಬೇಕು, ಆಯಿತಾ? ಅವ್ರು ನಿಲ್ಲಿಸ್ಬಿಡ್ಬೇಕು. ಮಾತಾಡೋದು ರಾಜಕೀಯ ಇವ್ರಿಗೆ ಬಿಡಿ. ನೀವು ದೇಶಭಕ್ತರಿದ್ದೀರಿ, ದೇಶದ ರಕ್ಷಣೆ ಮಾಡೋರಿದ್ದೀರಿ, ನಾವು ನಿಮ್ಮ ನಂಬ್ತೀವಿ, ನಮ್ಮ ದೇಶದ ಗಡಿಯನ್ನು ಕಾಪಾಡುವವರು ನೀವು ಅಂತ ನಿಮ್ಮ ಬಗ್ಗೆ ಅಪಾರ ಗೌರವ. ಆದ್ದರಿಂದ ನಿಮ್ಮ ಕೃತಿಯಲ್ಲಿ ತೋರಿಸ್ಬೇಕು ಹೊರತು ಮಾತುಕತೆಯಲ್ಲ. ಒಟ್ಟಾರೆಯಾಗಿ ನೀವು ಚೀನಾದ ಸೈನ್ಯ ಎಷ್ಟಿದೆ, ಇಂಡಿಯಾದ ಸೈನ್ಯ ಎಷ್ಟಿದೆ ಅನ್ನೋದು ಗೊತ್ತಿದೆ, ಅವರ ಶಸ್ತ್ರಾಸ್ತ್ರ ಎಷ್ಟಿದೆ, ನಮ್ಮದು ಎಷ್ಟಿದೆ ಅಂತ ಗೊತ್ತಿದೆ. ಈ ಎಲ್ಲ ದೃಷ್ಟಿಯಿಂದ ನೋಡಿದರೂ ಕೂಡ ಚೀನಾದಗಿಂತ ನಾವು ದುರ್ಬಲರಾಗಿದ್ದೀವಿ ಅನ್ನೋದು ಸತ್ಯ. ಈ ನಡುವೆ ಯಾವುದೋ ಪ್ರದೇಶದಲ್ಲಿ ನಮ್ದು 5,000 ಜನ ಇದ್ದಾರೆ ಕಣ್ರಿ, ಅವ್ರು ಬರೀ 1,000 ಇಟ್ಟಿದ್ದೀರಿ, ನಾವೇ, ಇದೆಲ್ಲ ಹುಚ್ಚು ಮೂರ್ಖತನದ ಹೇಳಿಕೆಗಳು. ಇಂಥ ಹೇಳಿಕೆಗಳನ್ನು ನೀಡಬಾರ್ದು. ಯಾಕಂದರೆ ಇಂಥ ಹೇಳಿಕೆ ನೀಡಿದ ತಕ್ಷಣ ಚೀನಾಕ್ಕೆ ಪ್ರವೋಕ್ ಆಗುತ್ತೆ. ಈಗ ಚೀನಾವನ್ನು ಪ್ರವೋಕ್ ಮಾಡುವ ಸಿಚುವೇಶನ್ನಲ್ಲಿ ನಾವಿದ್ದೀವ? ಅದಿಲ್ಲದೆ ಯಾವ ಈಗ ನೋಡ್ರಿ, ಇದೆಲ್ಲ ಈಗ ಮಾತಾಡೇ ಬಿಟ್ಟೆ ನಾನು. ನಿನ್ನೆ ಒಂದು ವರದಿಯನ್ನು ನೋಡಿದೆ. ಆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಬಾಜ್ವಾನ್ ಅಂತ ಅಯೋಗ್ಯ ನನ್ನ ಮಗ, ಅವನು ಹೋಗ್ಬಿಟ್ಟು ಇಂಡಿಯಾದ ಆರ್ಥಿಕತೆ ಬಗ್ಗೆ ಹೇಳಿಕೆ ಕೊಡ್ತಾನೆ. ಅದು ಭಾಳ ಸೀರಿಯಸ್ ಆಗಿ ಪಾಕಿಸ್ತಾನ ಚರ್ಚೆ ಆಗ್ತಾಯಿದೆ. ಅವನು ಹೋಗ್ಬಿಟ್ಟು ಭಾರತದ ಆರ್ಥಿಕತೆ ಕುಸ್ತೋಯ್ತು, ಭಾರತ ಮುಳುಗೋಯ್ತು ಅಂತ ಸಂತೋಷ ಪಡ್ತಾಯಿದ್ದ. ಆವಾಗ ಯಾರು ಬಂದೆಲ್ಲ ಟ್ರೋಲ್ ಮಾಡ್ತಾಯಿದ್ರು ಅದು ಟ್ವಿಟರ್ನಲ್ಲಿ. ಉಳಿದವರೆಲ್ಲ ಬಂದುಬಿಟ್ಟು ಮುಚ್ಕೊಂಡು ಪಾಕಿಸ್ತಾನದ ಆರ್ಥಿಕತೆ ನೋಡಿ ಇನ್ನೂ ಮುಳುಗೋಗಿದ್ದೀವಿ, ಅದ್ರ ಬಗ್ಗೆ ಮಾತಾಡಿ, ಇಂಡಿಯಾದ ಬಗ್ಗೆ ಮಾತಾಡ್ತೀಯ ಅಂತ. ಸೊ ಇಂಥ ಶಕ್ತಿಗಳಿವೆ. ಬರೀ ಮಾತಿನ ಮೂಲಕ ಬದುಕುವವರು ಪಾಕಿಸ್ತಾನದವ್ರು ಸೈನ್ಯ. ನಾವು ಹಂಗಾಗಬಾರ್ದು. ಪಾಕಿಸ್ತಾನ ಸೈನ್ಯ ಇಂಥ ಸುಳ್ಳುಗಳ ಮೂಲಕ ಬದುಕಿದೆ, ಸುಳ್ಳನ್ನು ಹೇಳುವ ಮೂಲಕ ಬದುಕಿದೆ, ಎಲ್ಲ ಇತಿಹಾಸವನ್ನು ತಿರುಚುವ ಮೂಲಕ ಬದುಕಿದೆ ಪಾಕಿಸ್ತಾನ ಸೈನ್ಯ. ಪಾಕಿಸ್ತಾನವನ್ನು ನಾಶಪಡಿಸ್ಬಿಟ್ಟು ಪಾಕಿಸ್ತಾನ ಸೈನ್ಯ, ನಮಗೆ ಪಾಕಿಸ್ತಾನ ಸೈನ್ಯ ಮಾದರಿ ಹಾಕೂಡ್ದು.
ಆದ್ದರಿಂದ ಪಾಕಿಸ್ತಾನದ ಸೇನಾಧಿಕಾರಿ ಮಾತಾಡಿದಾಗ ಸುಳ್ಳು ಮಾತಾಡೋಕೆ ನಾವು ಒಪ್ಕೋಬೇಕು. ಎಸ್, ಇವತ್ತಿನ ದಿನ ಚೀನಾ ನಮಗಿಂತ ಹೆಚ್ಚು ಪ್ರಬಲವಾಗಿರೋದು ನಿಜ. ಆದರೆ ನಮಗೆ ದೇಶಭಕ್ತಿ ಇದೆ, ನಾವು ದೇಶಭಕ್ತರು, ದೇಶದ ನಮ್ಮ ನೆಲ ಉಳಿಸುವ ಶಕ್ತಿ ನಮಗಿದೆ. Will fight it out ಅಂದರೆ I can understand. ಎಲ್ಲ ಒಂದು 5,000 ಇದ್ದಾರೆ, ಇಲ್ಲಿ 2,000 ಇದ್ದಾರೆ ಅನ್ನೋದು that is not an issue. ಆದ್ದರಿಂದ ಸೈನ್ಯ ಇದ್ದೆಲ್ಲ ಮಾತಾಡೋಕ್ಕೆ ಹೋಗ್ಕೂಡ್ದು. ಈ ಮಾತು ಬೇಕಾದರೆ ರಕ್ಷಣಾ ಸಚಿವರು ಹೇಳಿಕೆ ಕೊಡಲಿ, ಅವರು ಕೂಡ ಈ ಬಾಲಿಶವಾದ ಹೇಳಿಕೆ ಕೊಡ್ಕೂಡ್ದು. ನೀವು ನಮ್ಮ ಇಂಡಿಯಾದ ಘನತೆ ಗೌರವಕ್ಕೆ ತಕ್ಕದಾದ ಒಂದು ಹೇಳಿಕೆಯನ್ನು ಕೊಡಬೇಕು ಅಲ್ವಾ? ಯಾರಪ್ಪ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಟೈಪ್ ಹೇಳಿಕೆ ಕೊಡಕೂಡ್ದು. ಸೈನ್ಯವನ್ನು ಯಾವತ್ತೂ ಕೂಡ ಅಷ್ಟೆ, ಸೈನ್ಯ ರಾಜಕೀಯದಿಂದ ದೂರವಿರಬೇಕಾದ್ದು. ಸೈನ್ಯ ದೇಶದ ರಕ್ಷಣೆ, ದೇಶಭಕ್ತರ ಪಡೆಯದು, ಅದೇ ಅವರ ಶಕ್ತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂಥ ಹೇಳಿಕೆಗಳನ್ನು ನಮ್ಮ ಸೇನಾ ಮುಖ್ಯಸ್ಥರು ಅವರು ಇವರು ಕೂಡ ಜಾಸ್ತಿ ಆಗಿದೆ. ಸೊ ಸಿಚುವೇಶನ್ ಆಗಿಲ್ಲ, ಸಿಚುವೇಶನ್ ಗಂಭೀರವಾಗಿದೆ. ನಾವೆಲ್ಲ ಗಂಭೀರವಾದದನ್ನು ಪರಿಗಣಿಸಬೇಕಾಗಿದೆ. ಯಾಕೆಂದರೆ ಚೀನಾ ಅನ್ನೋದು ಹುಚ್ಚು ರಾಷ್ಟ್ರ ಕಂಟ್ರಿ ಅವರು. ಅವ್ರಿಗೆ ಯಾವುದೇ ನಂಬಿಕೆ ಆಗಲಿ ಸ್ನೇಹ ಆಗಲಿ ಏನೂ ಇಲ್ಲದ ಜನ ಅವರು. ಇಂಥ ಸಿಚುವೇಶನ್ನಲ್ಲಿ ಅವ್ರು ಯಾವ ರೀತಿ ಮೂವ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. That is a thing. Yes.
ಈಗಿನ ಕೊರೋನಾ ಕಾಲದಲ್ಲಿ ನಾವು ಈಗಾಗಲೇ ಬಹಳ ದೊಡ್ಡ ಆರ್ಥಿಕ ಕುಸಿತವನ್ನು ಕಂಡಿರುವಂಥದ್ದು, ಚೀನಾ ಕೂಡ ಹೊಡೆಸ್ಕೊಂಡಿದೆ, ಆ ಮಾತು ಬೇರೆ. ಆದರೆ ಈಗ ಗಡಿಯಲ್ಲಿ ಉಂಟಾಗಿರುವ ಈ ಟೆನ್ಷನ್ ಇದೆಯಲ್ಲ, ಬೇರೆ ಬೇರೆ ಯಾವ ರೀತಿಯ ನೆಗೆಟಿವ್ ಪರಿಣಾಮಗಳನ್ನು ಬೀರಬಲ್ಲದು ಅಂತ?
ಒಂದು ಸರ್ಕಾರದ ಅಟೆನ್ಷನ್ನ ಬೇರೆ ಕಡೆ ಸೆಳೆಯುವಂಥದ್ದು, ನಮ್ಮ ದೇಶದ ರಕ್ಷಣಾ ಪ್ರಮುಖ ಅಂತ ಅಂದ್ಕೊಂಡು ನಾವು ಆ ಕಡೆ ಯೋಚನೆ ಮಾಡಬೇಕು. ಕೇವಲ ಯೋಚನೆ ಮಾಡೋದಲ್ಲ, ಕಾರ್ಯಗತ ಸೈನ್ಯಕ್ಕೆ ಏನೇನು ಬೇಕು ಒದಗಿಸುವಂಥದ್ದು. ಇದು ಆರ್ಥಿಕವಾಗಿ ಕುಸಿದು ಹೋದ ಸಂದರ್ಭದಲ್ಲಿ ಇದು ಸ್ವಾಗತಾರ್ಹವಾದದ್ದಲ್ಲ, ಅದು ಭಾಳ ಮುಖ್ಯ. ನಾವೀಗ ಗಡಿ ಬಗ್ಗೆ ಆಲೋಚನೆ ಮಾಡುವ ಕಾಲ ಅಲ್ಲ. ಬಟ್ ಈಗ ಚೀನಾ ಯಾವ ವಾತಾವರಣ ಸೃಷ್ಟಿಸಿದೆ ಅಂದರೆ ನಾವು ಅನಿವಾರ್ಯವಾಗಿ ಗಡಿ ಬಗ್ಗೆ ಯೋಚನೆ ಮಾಡೋ ಹಾಗೆ. ಸೊ ನನಗೆ ಎಸ್, ನಾವು ಈ ದೇಶದ ಜನ ಎಲ್ಲ ಈ ವಿಚಾರದಲ್ಲಿ ಭಾರತದ ಪ್ರಧಾನಿಗೆ, ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು. ಅದರಂತೆ ನಾನು ನೋಡ್ತಾ ಇದ್ದೆ, ಎಲ್ಲ RSS ಚಡ್ಡಿಯವರು ಬಂದ್ಬಿಟ್ಟು ಭಾರತ ಕಮ್ಯುನಿಸ್ಟ್ ಪಕ್ಷ ಈಗ ಏನು ಹೇಳುತ್ತೆ, ಚೀನಾಕ್ಕೆ ಬೆಂಬಲ ಕೊಡುತ್ತೆ, ಇಂಥ ಮಾತುಗಳನ್ನೆಲ್ಲ ಆಡ್ತಾರೆ. ಆದ್ದರಿಂದ ಭಾರತೀಯ ಕಮ್ಯುನಿಸ್ಟರು ಕೂಡ ಭಾರತೀಯರಾದ್ದರಿಂದ ಅವರ ದೇಶ ಪ್ರೇಮವನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಸೊ ಈ ಪ್ರಶ್ನೆ ಮಾಡೋ ಸಂದರ್ಭದಲ್ಲೂ ಕೂಡ what I believe, communist ಪಾರ್ಟಿಗಳೊಂದು ಹೇಳಿಕೆ ಕೊಟ್ಬಿಟ್ಟು ಚೀನಾ ನಡೆಯನ್ನು ಕಂಡೆಮ್ ಮಾಡಬೇಕು. I expect that. ಏನು ಸೈನ್ಯವನ್ನು ತಂದು ನಮ್ಮ ಗಡಿಯಲ್ಲಿ ನಿಲ್ಲಿಸಿ ಬೆದರಿಕೆ ಒಡ್ಡುವ ಕೆಲಸವನ್ನು ಚೀನಾ ಏನು ಮಾಡ್ತಾ ಇದೆ, ಆ ಕೆಲಸವನ್ನು ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಎರಡೂ CPI and CPM ಅವರು ಖಂಡನೆ ಮಾಡಬೇಕು. ಅವರು ಆ ಕೆಲಸ ಮಾಡಿದರೆ ಅದರ ಜೊತೆಗೆ RSS ಸಂಘ ಪರಿವಾರದವರು ನಮ್ಮ ಕಮ್ಯುನಿಸ್ಟರ ದೇಶ ಪ್ರೇಮವನ್ನು ಪ್ರಶ್ನೆ ಮಾಡೋದು ನಿಲ್ಲಿಸಬೇಕು.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡರು. ಎಸ್ ಪ್ರಿಯ ವೀಕ್ಷಕರೇ, ಇದೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಮತ್ತೆ ಬರ್ತೀವಿ, ಚರ್ಚೆ ಮಾಡ್ತೀವಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.